ಗೆಳೆಯರು ನಮಸ್ತೆ. ಒಂದು ವಾರಕ್ಕೊಂದು ವೀಡಿಯೋ ಕೊಡ್ತಾಯಿದ್ದೀನಿ. ಜಮೀನುಗಳು ಸಿಗ್ತಾ ಇಲ್ಲ ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ, ಸಿಗ್ತಾ ಇಲ್ಲ. ಹಾಗೆಯೇ ತುಂಬ ನಂಬಿಕಸ್ಥರು ನನ್ನೊಟ್ಟಿಗೆ ಇದ್ದವರೆಲ್ಲ ಯಾಕೋ ನಂಬಿಕೆ ದ್ರೋಹ ಮಾಡಿ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ನನಗೆ ಬರುವಂಥ ಜಾಗಗಳು ಕಮ್ಮಿ ಆಗ್ತಾ ಇದ್ದಾವೆ. ಇರಲಿ, ಇವತ್ತಿನ ಅಪ್ಡೇಟ್ನಲ್ಲಿ ಒಟ್ಟು ನಾಲ್ಕು ಎಕರೆ ಕಾಫಿ ತೋಟದ ಬಗ್ಗೆ ಒಂದು ಮಾಹಿತಿ. ನಾನು ಹೇಳಿದ ಹಾಗೆ ಎರಡು ಎಕರೆಗೆ ರೆಕಾರ್ಡ್ ಇದೆ, ಇನ್ನು ಎರಡು ಎಕರೆ ಹೆಚ್ಚುವರಿ ಜಾಗ. ಟೋಟಲ್ ನಾಲ್ಕು ಎಕರೆನಲ್ಲೂ ಕೃಷಿ ಮಾಡಿದ್ದಾರೆ. ಕಾಫಿ ಇದೆ, ಒಳ್ಳೆಯ ಗಿಡಗಳು, ಹಾಗೆಯೇ ಕಾಳು ಮೆಣಸಿದೆ, ಹಳೆಯ ಅಡಿಕೆ ತೋಟ ಕೂಡ ಇದೆ. ನಿಮಗೆ ಇದು ಹೈವೇ, ನಮ್ಮ ಕೊಪ್ಪ ಜೈಪುರ ಹೈವೇಯಿಂದ, ಹೈವೇ ಅಂತ ಹೇಳಲಿಕ್ಕಾಗಲ್ಲ, ಡಿಸ್ಟ್ರಿಕ್ಟ್ ಮೇಜರ್ ರೋಡ್ ಆಗಿರುತ್ತೆ. ಸೊ ಈ ಮುಖ್ಯ ರಸ್ತೆಯಿಂದ ನೂರು ಮೀಟ್ರ್ ಒಳಗಡೆ, ನೂರು ಮೀಟ್ರು ಒಳಗಡೆ, ಅದು ಕೂಡ ಟಾರ್ ರೋಡ್ ಆಗಿರುತ್ತೆ. ನೂರು ಮೀಟ್ರ್ ಒಳಗಡೆ ಇದೊಂದು ಜಾಗ, ತುಂಬ ಚೆನ್ನಾಗಿ ಕೃಷಿ ಮಾಡಿರುವಂಥ ಜಾಗ. ಸಾಧಾರಣ ಇವತ್ತಿನ ಮಾರ್ಕೆಟ್ನಲ್ಲಿ ಕಾಫಿ ತೋಟಕ್ಕೆ ಕಾಫಿ ರೇಟ್ ಜಾಸ್ತಿ ಆದಾಗ ಕಾಫಿ ತೋಟಕ್ಕೂ ಕೂಡ ರೇಟ್ ಜಾಸ್ತಿ ಆಗಿದೆ. ಹಾಗೆಯೇ ಈ ಜಾಗದ ಬೆಲೆ ನೋಡಿ, ಎರಡು ಎಕರೆ ರೆಕಾರ್ಡು, ಎರಡು ಎಕರೆ ಹೆಚ್ಚುವರಿ ಭೂಮಿ ಸೇರಿ ಒಟ್ಟು ಸೆವೆಂಟಿ ಫೈವ್ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ. ನನ್ನ ಒಪಿನಿಯನಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಜಾಗ ತುಂಬ ಚೆನ್ನಾಗಿದೆ. ಫಸಲು ಕೂಡ ಒಂದು ಅರವತ್ತೈದರಿಂದ ಎಪ್ಪತ್ತು ಚೀಲ ಕಾಫಿ ಆದರೆ ಒಂದು ಎರಡರಿಂದ ಮೂರು ಕ್ವಿಂಟಾಲು ಕಾಳುಮೆಣಸು, ಹಾಗೆಯೇ ಒಂದು ಏಳರಿಂದ ಎಂಟು ಕ್ವಿಂಟಾಲು ಅಡಿಕೆ ಆ್ಯಾವ್ರೇಜ್ನಲ್ಲಿ ನನಗೆ ಓನರ್ ಹೇಳಿರ್ತಾರೆ. ಇದಕ್ಕಿಂತ ಒಳ್ಳೆಯ ಆಫರ್ ನನಗೆ ಯಾವುದೂ ಕೊಡಲಿಕ್ಕಿಲ್ಲ ಈ ಸದ್ಯದಲ್ಲಿ. ಬೇರೆ ಯಾವುದೂ ಜಾಗಗಳು ನನಗೆ ಕಂಡು ಬಂದಿಲ್ಲ. ನಾನು ಈಗೊಂದು ಎರಡು ತಿಂಗಳ ಹಿಂದೆ ನಾನು ಬಾಳೆಹೊನ್ನೂರಿನಲ್ಲೊಂದು ಜಾಗ ಹಾಕಿದ್ದೆ, ತುಂಬ ಚೆನ್ನಾಗಿರುವಂಥ ಕಾಫಿ ಪ್ಲಸ್ ಅಡಿಕೆ ತೋಟ, ಅಲ್ಲೂ ಕೂಡ ಕಾಳುಮೆಣಸಿತ್ತು. ಬಾಳೆಹೊನ್ನೂರು ಸಿ ಆರ್ ಎಸ್ಸಿನ ಜಾಗ ಅದೊಂದು ಕೂಡ ಇದೆ. ನಾನು ಅದರದ್ದು ಲಿಂಕ್ ಬೇಕಾದರೆ ನೀವು ಫೋನ್ನಲ್ಲಿ ವಾಟ್ಸಪ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ಅದು ಹಾಗೂ ಇದು, ಈ ಎರಡು ಜಾಗಗಳು ನನ್ನ ಹತ್ರ ಇವಾಗ ಬೆಸ್ಟ್ ಸೆಲ್ಲಿಂಗ್. ನಿಮ್ಗೆ ಏನಾದರೂ ನಾನು ಸಜೆಷನ್ ಮಾಡ್ತೀನಿ ಅಂತಂದರೆ ಇವೆರಡು ಜಾಗಗಳು ಚೆನ್ನಾಗಿದ್ದಾವೆ. ನೀವು ಈಗ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ಆಲ್ಮೋಸ್ಟು ಇಡೀ ಎರಡು ಎಕರೆ ಕಾಫಿಗೆ ಬ್ಲಾಸಮ್ ಆಗಿದೆ. ಸೊ ಕಾಫಿ ಹಣ್ಣು ಕುಯ್ಲಾಗಿ ಈಗ ಸ್ಪ್ರಿಂಕ್ಲರ್ ಮಾಡಿ ಬ್ಲಾಸಮ್ ಆಗಿದೆ. ನೀವು ಹೂಗಳನ್ನು ನೋಡ್ಬೋದು. ಆ್ಯಾವ್ರೇಜ್ ಅವ್ರು ಹೇಳಿದ ಹಾಗೆ sixty to sixty five to seventy bags coffee, ಐವತ್ತು ಕೆ ಜಿ ಸ್ಟ್ಯಾಂಡರ್ಡಿನ ಕಾಫಿ ಆಗುತ್ತೆ. ಮತ್ತು ಇಲ್ಲಿಂದ ಮುಂದಕ್ಕೆ ನಾನು ಇಷ್ಟೊತ್ತು ವೀಡಿಯೋದಲ್ಲಿ ನೀವು ನೋಡ್ಕೊಂಡು ಬಂದರೆ ಸಮತಟ್ಟಾಗಿತ್ತು, ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ಇಳಿಜಾರಿದೆ. ನಿಮಗೊಂದು ಒಂದು ಎಕರೆ ಇಳಿಜಾರಿನ ತೋಟ ಬರುತ್ತೆ. ಮ್ಯಾನೇಜಬಲ್, ಭಾಳ ಹೊಂಡ ಏನಿಲ್ಲ. ಒಂದು ಎಕರೆ ಹಾಗಿದ್ದರೆ ಇನ್ನೊಂದು ಎರಡು ಮುಕ್ಕಾಲು ಮೂರು ಎಕರೆ ಒಳ್ಳೆ ಲೆವೆಲ್ ಆಗಿದೆ. ಹಳ್ಳದ ನೀರು ಮತ್ತು ನಿಮಗೆ ಮೇಜರಾಗಿ ಹೇಳಬೇಕು ಅಂತಂದರೆ ನೀರಿನ ಮೂಲ ಮಳೆಯನ್ನೇ ಆಶ್ರಯ ಮಾಡಬೇಕು ಅನ್ನೋದಿಲ್ಲ. ಕಾಫಿ ತೋಟಕ್ಕೆ ನೀರು ವರ್ಷದಲ್ಲಿ ಎರಡು ಸೀಸನ್ನಲ್ಲಿ ನೀರು ಬೇಕೇ ಬೇಕಾಗುತ್ತೆ. ಬ್ಲಾಸಮ್ಮಿಗೆ ಹಾಗೆ ಹೂವು ಕರಟೆ ಆದಮೇಲೆ ಹೂ ಡ್ರೈ ಆದಮೇಲೆ ಮತ್ತು ಅದನ್ನು ಕಾಯಿ ಕಟ್ಟಲಿಕ್ಕೆ ಅಂತ ಮತ್ತೊಮ್ಮೆ ನೀರು ಬಿಡಬೇಕಾಗುತ್ತೆ. ಅದಕ್ಕೆ ಮಳೆ ಆಶ್ರಿತ, ಒಂದು ವೇಳೆ ಮಳೆ ಬಂದಿಲ್ಲ ಅಂತಂದರೆ ಹಳ್ಳದ ನೀರಿದೆ, ಹಳ್ಳದಲ್ಲಿ ಕಟ್ಟು ಹಾಕ್ಕೊಂಡು ನೀರು ಬಳಕೆ ಮಾಡ್ಕೊಳ್ಬೋದು. That is not legal, but ಮಾಡ್ಕೊಳ್ಬೋದು. ಎಲ್ಲರೂ ಹಾಗೆ ಮಾಡ್ತಾ ಇದ್ದಾರೆ. ನಿಲ್ಲಿಸಿ ಅಂತಂದರೆ ನಿಲ್ಲಿಸ್ಬೇಕಾಗುತ್ತೆ. ಸೊ ಬೇರೆ ಇನ್ನೂ ಹೆಚ್ಚಿನ ವಿಚಾರ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಜೈಪುರ ಕೊಪ್ಪ ಮಧ್ಯದಲ್ಲಿ ಅಂತ ಹೇಳಿದೆ, ಎಸ್ ಹೇಳಿದ್ದೀನಿ. ಇದು ಕೂಡ ಬಸ್ ರೂಟೇನೆ, ಇದ್ರ ಈ ರೂಟ್ನಲ್ಲೂ ಬಸ್ ಓಡಾಡ್ತವೆ. ಪ್ರಾಪರ್ಟಿ ಚೆನ್ನಾಗಿದೆ, ಇನ್ವೆಸ್ಟ್ ಮಾಡ್ಬೋದು. ಸೊ ಇಷ್ಟು ಇದರ ಮಾಹಿತಿ. ಇನ್ನೊಂದು ಕೊನೆಯದಾಗಿ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಏನಂತಂದರೆ, ಈ ಜಾಗಗಳನ್ನು ನನ್ನ ನಾನು ಹಾಕೋ ವೀಡಿಯೋ ಪ್ರತಿಯೊಬ್ಬರೂ ನೋಡ್ತೀರಿ, ಸಾಕಷ್ಟು ಜನ ನೋಡಿದಿರಿ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ತೊಂಬತ್ತು ಭಾಗ ಜಮೀನು ಕೊಳ್ಳುವಂಥವ್ರು ನೋಡಿದ್ರೆ ಇನ್ನು ಹತ್ತು ಪರ್ಸೆಂಟು ನನ್ನ ಹಾಗೆ ಉದ್ಯೋಗ ಮಾಡುವಂತಹ ಈ ನಾವೇನು ಏಜೆಂಟ್ರಿದ್ದೀವಿ ಅಥವಾ ಬ್ರೋಕರ್ ಅಂತ ನೀವೇನು ಕರಿತೀರಿ, ನಮ್ಮ ಹಾಗೆ ಬ್ರೋಕರ್ ಕೆಲಸ ಮಾಡುವಂಥವ್ರು ಸಾಕಷ್ಟು ಜನ ಇರ್ತಾರೆ. ದಯವಿಟ್ಟು ನಮ್ಮಲ್ಲೊಂದು ಯೂನಿಟಿ ಇರಲಿ. ಯೂನಿಟಿ ಇರಲಿ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಈ ಜಾಗದ ವೀಡಿಯೋ ಮಾಡಬೇಕಾದ್ರೆ ಇವತ್ತೊಂದು ಇನ್ಸಿಡೆಂಟ್ ನಡೀತು. ತುಂಬ ಆತ್ಮೀಯರು, ಸಾಕಷ್ಟು ವರ್ಷಗಳಿಂದ ನಾವು ಒಟ್ಟಿಗೆ ವ್ಯವಹಾರ ಮಾಡಿದವರು ಒಂದು ಸಣ್ಣದಾಗಿ ಒಂದು ತಪ್ಪು ಮಾಡಿದ್ರು. ಅದು ಹಂಡ್ ಹಂಡ್ರೆಡ್ ಪರ್ಸೆಂಟ್ ತಪ್ಪಿದೆ, ಅದು ಅವರು ಅದರದ್ದು ಅನುಭವ ಆಗುತ್ತೆ ಮುಂದಕ್ಕೆ. ಸೊ ಇದು ನೋಡಿ, ನೀವು ನೋಡ್ತಾ ಇರುವಂಥದ್ದು ಹಳ್ಳ. ಸ್ವಲ್ಪ ಹಳ್ಳದ ನೀರು ಚೆನ್ನಾಗಿದೆ, ವೀಡಿಯೋದಲ್ಲಿ ಕ್ಲಾರಿಟಿ ಇಲ್ಲ. ಹ್ಞೂ ಇದೊಂದು ಸಣ್ಣದೊಂದು ಘಟನೆ ನಡೀತು ಅಂತ ಹೇಳಿದೆ. ಆ ರೀತಿಯೆಲ್ಲ ಆಗಬಾರ್ದು. ನಮ್ಮ ಬ್ರೋಕರ್ಗಳಲ್ಲಿ ನಾವೇನು ಕೆಲಸ ಮಾಡ್ತೀವಿ, ನಮ್ಮಲ್ಲೊಂದು ನಿಯತ್ತಿರಲಿ, ನಮಗೊಂದು ಪ್ರಾಮಾಣಿಕತೆ ಇರಲಿ. ಏನಾದರೂ ಆದರೆ ಒಂದು ಇಲ್ಲೊಂದು ಯಾವುದೋ ಒಂದು ಪಾರ್ಟಿ ಬರ್ತಾರೆ ಅನ್ನೋಂಗಿದ್ರೆ ನನಗೊಂದು ವಿಚಾರ ತಿಳಿಸ್ಲಿ, ಅಥವಾ ನನಗೆ ಯಾರಾದರೂ ಬಂದರೂ ನಾನು ಅವ್ರಿಗೆ ತಿಳಿಸಿರ್ತೀನಿ. ಒಂದು ಒಂದು ಬಾಂಡಿಂಗ್ ಇರಲಿ ಬ್ರೋಕರ್ಗಳ ಹತ್ರ. ಯಾಕೆಂದರೆ ನೀವು ತೊಗೊಳ್ಳುವಂಥವ್ರು, ಜಾಗ ತೊಗೊಳ್ಳೋವಂಥವ್ರು ನೇರವಾಗಿ ಖಂಡಿತವಾಗಿ ನನಗೆ ಫೋನ್ ಮಾಡ್ತೀರಿ. ಆದರೆ ಇಂಥ ಕೆಲವರು ಕೆಲವು ಸಲ ಒಂದೊಂದು ತಪ್ಪು ಮಾಡಿ ನಮ್ಮಂಥವ್ರನ್ನ ಸುಮ್ಮನೆ ಬೇಜಾರು ಮಾಡ್ತೀರ. ಪ್ರಾಮಾಣಿಕವಾಗಿದ್ದೀವಿ ಸ್ವಾಮಿ, ಪ್ರಾಮಾಣಿಕವಾಗಿದ್ದೀವಿ, ಪ್ರಾಮಾಣಿಕವಾದ ರೇಟ್ ಹೇಳ್ತೀನಿ ನಾನು. ನನ್ನ ಟೀಮ್ ತುಂಬ ದೊಡ್ಡದಾಗಿದೆ. ಅಂಥ ದೊಡ್ಡ ಟೀಮ್ನಲ್ಲಿ ಒಂದೊಂದೇ ಕೊಂಡಿ ಕಳ್ಸ್ಕೊತಾ ಇದ್ದಾವೆ ಅಂತಂದರೆ ಇಂಥ ವಿಚಾರಗಳಿಂದ ದಯವಿಟ್ಟು ಅದಕ್ಕೆಲ್ಲ ಆಸ್ಪದ ಮಾಡಿಕೊಡ್ಬೇಡಿ. Thank you for watching friends, thank you.